ಇಲ್ಲಿ ಯಾವುದೇ ದೋಷಗಳು ಪರಿಹಾರ ಆಗಿ ಆಂಜನೇಯ ಸ್ವಾಮಿಗೆ ಎಳಬತ್ತಿ ತುಪ್ಪದ ಬತ್ತಿ ಹಚ್ಚೋದ್ರಿಂದ ವಿಶೇಷವಾಗಿ ದುರ್ಗಾ ಪರಮೇಶ್ವರಿಗೆ ಅವರ ಅಪೇಕ್ಷೆ ಏನಿದೆ ಅದು ಇಷ್ಟಾರ್ಥಗಳು ನೆರವೇ ಸಕಲ ದೋಷಗಳು ನಿವಾರಣೆ ಆಗಿ ಒಳ್ಳೇದಾಯ್ತದೆ ಅಂತ ಒಂದು ಪ್ರತೀತಿ ಇದೆ. ಹಾಗಾಗಿ ಇಲ್ಲಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಹೆಣ್ಮಕ್ಳು ಮುತ್ತೈದೆಯರು ಬಂದು ಪೂಜೆ ಪುನಸ್ಕಾರಗಳನ್ನು ಮತ್ತೆ ಇಲ್ಲಿ ವರ್ಷಕ್ಕೊಂದ್ಸತಿ ಚಂಡಿಕಾ ಯಾಗವನ್ನು ಪೂಜಾವನ್ನು ಪ್ರಕಾಶ್ ಅರ್ಚಕರಿಂದ ನೆರವೇರಿಸ.
ಛಾಯಾನಂದನ ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯ, ಪುಣ್ಯಕ್ಷೇತ್ರ ದೊಡ್ಡಬನ್ನಿಮರ, ತಿಪ್ಪೂರು, ಎಡೆಯೂರು ಹೋಬಳಿ. ಮೂವತ್ತೈದನೇ ವರ್ಷದ ಮಹಾಶಿವರಾತ್ರಿಯ ಜಾತ್ರಾ ಮಹೋತ್ಸವ ಶ್ರೀ ಕ್ಷೇತ್ರದಲ್ಲಿ ನೆಲೆಗೊಂಡಿರುವ ಶ್ರೀ ಶನೇಶ್ವರ ಸ್ವಾಮಿ ಪ್ರೇರಣೆಯ ಪ್ರಕಾರ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಸ್ವಾಮಿಯವರಿಗೆ ವಿಶೇಷ ಅಭಿಷೇಕ, ಹೋಮ, ಪೂಜೆ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ. ವಾಚನ, ಪಂಚಗವ್ಯ ಮೇಳನ, ಶ್ರೀ ಶನೇಶ್ವರ ಸ್ವಾಮಿಯವರಿಗೆ ಅಭಿಷೇಕ ಹಾಗೂ ನವಗ್ರಹ ಸಹಿತ ಮಹಾರುದ್ರ ಹೋಮ, ಮಹಾಪೂರ್ಣಾಹುತಿ, ಮಹಾಮಂಗಳಾರತಿ ಮತ್ತು ತೀರ್ಥಪ್ರಸಾದ ವಿನಿಯೋಗ. ದಿನಾಂಕ ಹದಿನೇಳು ಎರಡು ಎರಡ್ ಸಾವಿರದ ಇಪ್ಪತ್ತಾರನೇ ಮಂಗಳವಾರ ಬೆಳಗ್ಗೆ ವೇದ ಪಾರಾಯಣದೊಂದಿಗೆ ಅಮ್ಮನವರಿಗೆ ಫಲ ಪಂಚಾಮೃತ ಅಭಿಷೇಕ, ಕಳಸ ಸ್ಥಾಪನೆ, ಗಣಹೋಮ, ನವಗ್ರಹ ಹೋಮ, ಮಹಾಮೃತ್ಯುಂಜಯ ಹೋಮ, ಪ್ರಧಾನವಾಗಿ ದುರ್ಗಾ ಹೋಮ, ತದನಂತರ ದ್ರವ್ಯಾವತಿ, ಮಹಾಪೂರ್ಣಾಹುತಿ, ಮಹಾಮಂಗಳಾರತಿ ಮತ್ತು ತೀರ್ಥಪ್ರಸಾದ ವಿನಿಯೋಗ. ಸಂಜೆ ಬೆಳ್ಳಿ ರಥದಲ್ಲಿ ಶ್ರೀ ಸ್ವಾಮಿಯವರ ಉತ್ಸವ ಮೆರವಣಿಗೆ ಏರ್ಪಡಿಸಲಾಗಿದೆ. ರಾತ್ರಿ ಎಂಟು ಮೂವತ್ತಕ್ಕೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿದೆ. ರಾತ್ರಿ ಹತ್ತು ಗಂಟೆಗೆ ಹರಿಕಥಾ ಶ್ರವಣವನ್ನ ಏರ್ಪಡಿಸಲಾಗಿದೆ. ಪ್ರಧಾನ ಅರ್ಚಕರು ಶ್ರೀ ರಾಮಣ್ಣನವರು. ಈ ಕಾರ್ಯಕ್ರಮಗಳಿಗೆ ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಿ.
ಇಲ್ಲಿ ಯಾವುದೇ ದೋಷಗಳು ಪರಿಹಾರ ಆಗಿ ಆಂಜನೇಯ ಸ್ವಾಮಿಗೆ ಎಳಬತ್ತಿ ಹಚ್ಚುವುದರಿಂದ ಸಕಲ ದೋಷಗಳು ನಿವಾರಣೆ ಆಗಿ ಒಳ್ಳೇದಾಯ್ತದೆ ಅಂತ ಒಂದು ಪ್ರತೀತಿ ಇದೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೆ ತ್ರಯಂಬಕೆ ಗೌರಿ ದುರ್ಗಾ ಪರಮೇಶ್ವರಿ ಪ್ರಚೋದಯಾತು. ಇದು ದುರ್ಗಾ ಪರಮೇಶ್ವರಿಯ ದೇವಸ್ಥಾನ. ಇಲ್ಲಿ ತುಪ್ಪದ ಬತ್ತಿ ಹಚ್ಚೋದ್ರಿಂದ ವಿಶೇಷವಾಗಿ ದುರ್ಗಾ ಪರಮೇಶ್ವರಿಗೆ ಅವರ ಅಪೇಕ್ಷೆ ಏನಿದೆ ಅದು ಇಷ್ಟಾರ್ಥಗಳು ನೆರವೇರುತ್ತದೆ. ಹಾಗಾಗಿ ಇಲ್ಲಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಹೆಣ್ಮಕ್ಳು ಮುತ್ತೈದೆಯರು ಬಂದು ಪೂಜೆ ಪುನಸ್ಕಾರಗಳನ್ನು ಮತ್ತೆ ಇಲ್ಲಿ ವರ್ಷಕ್ಕೊಂದ್ಸತಿ ಚಂಡಿಕಾ ಯಾಗವನ್ನು ಪೂಜಾವನ್ನು ಪ್ರಕಾಶ್ ಅರ್ಚಕರಿಂದ ನೆರವೇರಿಸಲಾಗುತ್ತದೆ. ಇಲ್ಲಿ ಅವರು ಅರ್ಚಕರು ಮೂಲ ಸ್ಥಳ ಆಗಿದ್ರಿಂದ ಈ ಗ್ರಾಮದಲ್ಲಿ ದುರ್ಗಾ ಪರಮೇಶ್ವರಿ ನೆಲೆಸಿ ಇರೋದ್ರಿಂದ ಯಾವುದೇ ದೃಷ್ಟಿದೋಷಗಳು ನಿವಾರಣೆಯಾಗಿ ಮಡೆ ನೀರನ್ನು ಅಂದ್ರೆ ಮಡಿ ನೀರನ್ನು ಇಲ್ಲಿಂದ ಮಳೆ ನೀರನ್ನು ಹಾಕಿಸ್ಕೊಂಡು ಹೋಗಿ ಭಕ್ತಾದಿಗಳಿಗೆ ಒಳ್ಳೇದಾಗಿದೆ. ಹಾಗಾಗಿ ತುಪ್ಪದ ಬತ್ತಿ ಮತ್ತು ವಿಶೇಷವಾಗಿ ಅಮ್ಮನವರಿಗೆ ಸೀರೆ, ಪೂಜಾ ಪುನಸ್ಕಾರಗಳು ಮತ್ತೆ ಕುಂಬಳಕಾಯಿ ದೃಷ್ಟಿ ತೆಗೆಯುವಂತ ಕಾರ್ಯಕ್ರಮಗಳನ್ನೆಲ್ಲ ಇಲ್ಲಿ ಅರ್ಚಕರಾದಂತರು ಹಮ್ಮಿಕೊಂಡಿರ್ತಾರೆ. ಯಾವುದೇ ದೃಷ್ಟಿದೋಷ ಉದಾಹರಣೆ ಹುಷಾರಾಗಿ ನಿವಾರಣೆ ಆಗಿ ಉತ್ತರೋತ್ತರ ಅಭಿವೃದ್ಧಿಗಳು ಆಗಿದೆ. ಎಲ್ಲರಿಗೂ ಒಳ್ಳೇದಾಗಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪೂಜೆ ಪುನಸ್ಕಾರವನ್ನು ಮಾಡ್ಕೊಂಡು ಹೋಗುತ್ತಿದ್ದಾರೆ. ಅಲ್ಲಿ ಸುಮಾರು ವರ್ಷಗಳಿಂದನೂ ಇಲ್ಲಿ ನೆರವೇರಿಸಿಕೊಂಡು ಹೋಗುತ್ತಿದ್ದಾರೆ.